ನೀವು ಇಡೀ ದಿನ ಕೆಲಸ ಮಾಡುತ್ತೀರಿ, ಆದರೆ ಏನೂ ಸರಿಯಾಗಿ ಮುಗಿಯೋದಿಲ್ಲ ಅಂತ ಅನಿಸುತ್ತೆ. ಒಂದೇ ಸಮಯಕ್ಕೆ ಹತ್ತು ಕೆಲಸ ಮಾಡಲು ಪ್ರಯತ್ನಿಸುತ್ತೀರಿ. ಫೋನ್ ನೋಡುತ್ತೀರಿ, ಇಮೇಲ್ ಚೆಕ್ ಮಾಡುತ್ತೀರಿ, ಮೀಟಿಂಗ್ಗೆ ಹೋಗುತ್ತೀರಿ. ಆದರೆ ಮುಖ್ಯವಾದ ಕೆಲಸ ಅಡಗೇ ಇರುತ್ತೆ. ದಿನ ಮುಗಿಯುತ್ತೆ, ಆದರೆ ಸಾಧನೆ ಏನೂ ಇಲ್ಲ. ಈ ಎಲ್ಲಾ ಮಲ್ಟಿಟಾಸ್ಕಿಂಗ್ ವಿಷಯ ಸಂಪೂರ್ಣ ಅಬ್ಬರ. ನಿಮ್ಮನ್ನು ಮೂರ್ಖರನ್ನಾಗಿ ಮಾಡುತ್ತಿದೆ. ಡೀಪ್ ವರ್ಕ್ ಮಾತ್ರ ನಿಜವಾದ ಕೆಲಸ. ಒಂದೇ ಕೆಲಸದಲ್ಲಿ ಸಂಪೂರ್ಣ ಗಮನ. ಗ್ಯಾರಂಟಿ ರಿಸಲ್ಟ್. ಮೊದಲು ಫೋನ್ ಅನ್ನು ಬೇರೆ ರೂಮಿನಲ್ಲಿ ಇಡಿ. ದೂರ, ತುಂಬಾ ದೂರ, ನಿಮ್ಮ ಕೈ ತಲುಪದಷ್ಟು ದೂರ. ಎರಡನೆಯದಾಗಿ, ನಿರ್ದಿಷ್ಟ ಸಮಯ ನಿಗದಿಪಡಿಸಿ. ಈ ಎರಡು ಗಂಟೆ ಈ ಒಂದೇ ಕೆಲಸ, ಬೇರೆ ಏನೂ ಇಲ್ಲ. ಮೂರನೆಯದಾಗಿ, ಸಾಮಾಜಿಕ ಮಾಧ್ಯಮಗಳನ್ನು ಬ್ಲಾಕ್ ಮಾಡಿ. ಆ ಅಪ್‌ಗಳನ್ನೇ ಡಿಲೀಟ್ ಮಾಡಿ. ನಾಲ್ಕನೆಯದಾಗಿ, ಮೇಜಿನ ಮೇಲೆ ಕೇವಲ ಒಂದೇ ಕೆಲಸಕ್ಕೆ ಬೇಕಾದ ವಸ್ತುಗಳು ಮಾತ್ರ ಇರಲಿ. ನಿಮ್ಮ ಮೆದುಳು ಸ್ವಿಚ್ ಮಾಡುವುದಕ್ಕೆ ಸಮಯ ಬೇಕು. ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಜಂಪ್ ಮಾಡಿದಾಗ ಅದು ಗೊಂದಲಗೊಳ್ಳುತ್ತೆ. ಟ್ರೇನ್‌ನಂತೆ ಯೋಚಿಸಿ. ಮೊದಲು ನಿಧಾನವಾಗಿ ಸ್ಟಾರ್ಟ್ ಆಗುತ್ತೆ, ನಂತರ ಸ್ಪೀಡ್ ಪಿಕ್ಅಪ್ ಆಗುತ್ತೆ. ಆದರೆ ಪ್ರತಿ ಐದು ನಿಮಿಷಕ್ಕೊಮ್ಮೆ ಬ್ರೇಕ್ ಹಾಕಿದರೆ ಅದು ಎಂದಿಗೂ ಸ್ಪೀಡ್ಗೆ ಬರುವುದಿಲ್ಲ. ನಿಮ್ಮ ಮೆದುಳು ಅದೇ ರೀತಿ. ಈ ಶಕ್ತಿ ನಿಮ್ಮೊಳಗೇ ಇದೆ. ನೀವು ನಿರ್ಧರಿಸಬೇಕಾದದ್ದು ಅಷ್ಟೇ. ಬಳಸುವುದೇ ಅಥವಾ ವ್ಯರ್ಥ ಮಾಡುವುದೇ? ಇಂದೇ ಸ್ಟಾರ್ಟ್ ಮಾಡಿ. ಇದೇ ನಿಮಿಷ. ಒಂದು ಕೆಲಸ ಆಯ್ಕೆ ಮಾಡಿ ಮತ್ತು ಮೊದಲಿಸಿ.